ನಮಸ್ಕಾರ. Chanakya ನೀತಿ ಸೂತ್ರದ ಮತ್ತೊಂದು ಸಂಚಿಕೆ. ಬದುಕು ನಮ್ಮ ಕೈಯಲ್ಲಿಲ್ಲ ಅನ್ನೋದು ಎಲ್ಲರ ಮಾತು. ಹಿಂದಿನ ಸಂಚಿಕೆಯಲ್ಲಿ ಇದೇ ಅಂಶದ ಕುರಿತು ಒಂದು ಸ್ವಲ್ಪ ಮಾತಾಡಿಕೊಂಡ್ವಿ. ಬದುಕು ನಮ್ಮ ಕೈಯಲ್ಲಿಲ್ಲ, ಯಾಕೆಂದರೆ ನಾವೆಣಿಸಿದಂತೆ ಎಲ್ಲ ನಡೆಯೋಲ್ಲ, ನಾವು ಅಂದುಕೊಂಡಂತೆಯೇ ಬದುಕು ಆಗಬೇಕು ಅಂತ ಇಲ್ಲ, ಆಗೋದೇ ಇಲ್ಲ ಅಂತ ಅಲ್ಲ, ಎಲ್ಲವೂ ನಾವು ಅಂದುಕೊಂಡಂತೆ ಇಲ್ಲ. ಇದಕ್ಕೆ ಅವರವರ ಬದುಕಿನಲ್ಲಿ ಅವರವರು ಕಾರಣಗಳನ್ನು ಹುಡ್ಕೊಂಡಿರ್ತಾರೆ. ಅಂದುಕೊಂಡಿದ್ದನ್ನು ಸಾಧಿಸೋಕ್ಕಾಗಿರೋದಿಲ್ಲ, ಹಾಗಾಗಿ ಆ ನಿರ್ಣಯಕ್ಕೆ ಅವರು ಬಂದಿರ್ತಾರೆ. ಎಲ್ಲ ಹಣೆ ಮೇಲೆ ಬರೆದಿರಬೇಕಲ್ಲ ಅನ್ನೋ ಮಾತಿನಿಂದ ಅಲ್ಲಲ್ಲಿಗೆ ಕೂತ್ಕೊಂಡು ಬಿಡ್ತಾರೆ. ಹಣೆ ಮೇಲೆ ಬರೆದಿಲ್ಲ, ನನ್ನ ಅದೃಷ್ಟ ಇಷ್ಟೇ, ನಾನಿಷ್ಟೇ, ಇದಕ್ಕಿಂತ ನಾನಿನ್ನೇನು ಮಾಡಲಾರೆ, ಇದನ್ನು ಮೀರಿ ನಾನು ಬೆಳೆಯಲಾರೆ ಅಂತ ಅವರವರೇ ನಿರ್ಣಯಿಸಿ ಕುಳಿತುಕೊಂಡ್ಬಿಟ್ಟಿರ್ತಾರೆ. ಭಾರತೀಯರಿಗಂತೂ ಈ ನಿರ್ಣಯಕ್ಕೆ ಬರೋದಕ್ಕೆ ದೊಡ್ಡ ತಾತ್ವಿಕತೆ ಬೇರೆ ಇದೆ. ಏನಂದರೆ, ಪುರುಷ ಪ್ರಯತ್ನದಿಂದ ಏನೂ ಆಗಲ್ಲ ಕಣ್ರಿ, ಅದೃಷ್ಟ ಬೇಕು, ದೈವ ಬೇಕು, ದೈವ ಜೊತೆಗೆ ನಿಂತರಾಗತ್ತೆ ಹೊರತು ಪುರುಷ ಪ್ರಯತ್ನದಿಂದ ಅಲ್ಲ, ಆಗೋಲ್ಲ ಅಂತ ಒಂದು ಒಣವೇದಾಂತ ಅಂತ ಕರೀತಾರಲ್ಲ, ಆ ಒಣವೇದಾಂತವನ್ನು ಇಟ್ಟುಕೊಂಡು ಒಂದು ಸಮಾಧಾನ ಪಡ್ಕೊಂಡು ಕೂತ್ಕೋತಾರೆ. ವ್ಯಕ್ತಿಗೆ ತುಂಬ ಪ್ರಯತ್ನಿಸುವ, ತುಂಬ ಸವಾಲಿಗೆ ಎದೆಯೊಡ್ಡುವ, ಎಷ್ಟು ಸಲ ಸೋತರೂ ಮತ್ತೆ ಮತ್ತೆ ಆ ಕಾರ್ಯ ಮಾಡುವಲ್ಲಿ ಆಸಕ್ತಿ ಇರೋದಿಲ್ಲ, ಉತ್ಸಾಹ ಇರೋದಿಲ್ಲ. ಒಂದು ಮಟ್ಟಿಗೆ ಅವನು ಆಲಸಿಯೇ. ಎಲ್ಲ ವ್ಯಕ್ತಿಗಳು ಒಂದು ಮಟ್ಟಿಗೆ ಸೋಮಾರಿಗಳೇ ಅವರು. ಇಷ್ಟು ಸಾಕು ಅನ್ನುವ ಮನೋಭಾವ ಇರುತ್ತೆ. ಅಪರೂಪದ ಕೆಲವು ವ್ಯಕ್ತಿಗಳು ಮಾತ್ರ ನಿರಂತರ ಸಾಧನೆಯಲ್ಲಿ ಮುಳುಗಿರುವಂಥವರು. ಹಾಗಾಗಿ ಅವನ ಆಲಸ್ಯ ಇರುತ್ತಲ್ಲ, ಸೋಮಾರಿತನ ಇರುತ್ತಲ್ಲ, ಅದಕ್ಕೆ ಹಲವು ತಾತ್ವಿಕತೆಯನ್ನು ಒದಗಿಸಿಕೊಂಡು ಬಿಡ್ತಾನೆ. ಅಷ್ಟೆಲ್ಲ ಆಸೆ ಆಕಾಂಕ್ಷೆ ಇರಬಾರ್ದು, ಮಹತ್ವಾಕಾಂಕ್ಷೆ ಒಳ್ಳೆಯದಲ್ಲ, ಅದು ಎಷ್ಟಿದೆಯೋ ಅಷ್ಟರಲ್ಲಿ ತೃಪ್ತರಾಗಿರಬೇಕು ಅಂತ ಅಂದ್ಕೊಂಡ್ಬಿಡೋದು. ಆ ಮಾತು ಅರ್ಥವತ್ತಾದ್ದೇ, ಆದರೆ ಅದರ ಬಳಕೆಯಲ್ಲಿ ಅಂತ ಬೇಕು. ಅಲ್ಪ ತೃಪ್ತಿ ಅನ್ನೋದಿದೆಯಲ್ಲ, ಅದು ಸರಿಯಾದದ್ದೇ, ಸಿಕ್ಕಿದ್ದರಲ್ಲಿ ತೃಪ್ತಿ ಪಡು ಅಂತ. ಸಿಕ್ಕಿದ್ದರಲ್ಲಿ ತೃಪ್ತಿ ಪಡು ಅನ್ನೋದಕ್ಕೆ ಅರ್ಥ ಪ್ರಯತ್ನ ಪಡದೆ ಸುಮ್ಮನೆ ಕುಳಿತುಕೋ ಅಂತಲ್ಲ. ಪಡಬೇಕಾದ ಪ್ರಯತ್ನ ಪಡು, ಮಾಡಬೇಕಾದ್ದನ್ನು ಮಾಡು, ಆಮೇಲೆ ಎಷ್ಟು ಸಿಕ್ತೋ ಅದರಲ್ಲಿ ನೀನು ತೃಪ್ತಿ ಪಟ್ಟುಕೋ ಅಂತ. ಯಾಕೆಂದರೆ ಫಲಾಫಲಗಳು ನಿನ್ನ ಕೈಯಲ್ಲಿಲ್ಲ ಅಂತ ಕೃಷ್ಣ ಅದನ್ನೇ ಹೇಳಿದ್ದು. ಅರ್ಜುನ ಈ ಯುದ್ಧ ಮಾಡಿದಾಗ ಎಷ್ಟು ಇದರ ಸಮಸ್ಯೆಗಳಿವೆ ಅಂತ ಪಟ್ಟಿ ಕೊಡ್ತಾ ಹೋದ್ನಲ್ಲ, ಪಾಪಕೃತ್ಯ ಇದೊಂದು, ನನ್ನವರನ್ನು ಕೊಲ್ಲೋದು ಅಂತ ಹೇಳ್ತಾ, ಆಯಿತು, ಒಂದೊಮ್ಮೆ ಯುದ್ಧವನ್ನು ಮಾಡಿದ ಮೇಲೆ ಗೆಲುವು ನಿಶ್ಚಿತ, ಹಾಗಾಗಿ ಯುದ್ಧ ಮಾಡೋಣವೆ ಅಂದರೆ ಗೆಲುವು ಕೂಡ ಕೈಯಲ್ಲಿಲ್ಲ. ಎಂತಹ ವೀರನೇ ಆದರೂ, ಎಂತಹ ಅದ್ಭುತವಾದ ಸೈನ್ಯವೇ ಇದ್ದರೂ ಸೋಲು ಗೆಲುವು ಯಾರಿಗೆ ಅನ್ನೋದು ನಿಶ್ಚಿತ ಇಲ್ಲ ಅನ್ನುವ ಮಾತನ್ನು ಅರ್ಜುನ ಆಡಿದಾಗ ಅದಕ್ಕೆ ಪ್ರತಿಯಾಗಿ ಅವನು ಹೇಳ್ತಾನೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕರ್ಮದಲ್ಲಿ ಮಾತ್ರ ನಿನಗೆ ಅಧಿಕಾರ ಇರೋದು, ಅಂದರೆ ನೀನು ಕರ್ಮ ಮಾಡು, ಫಲಾಫಲಗಳು ಅದರ ಬಗ್ಗೆ ಯೋಚನೆ ಬೇಡ ಅಂತ ಕೃಷ್ಣ ಹೇಳ್ತಾನೆ. ಹಾಗಾಗಿ ಅಲ್ಪತೃಪ್ತಿ ಒಳ್ಳೆಯದು, ಆದರೆ ಮಹತ್ವಾಕಾಂಕ್ಷೆಯ ಗುರಿ ಇಲ್ಲದ ಅಲ್ಪತೃಪ್ತಿ ಅಲ್ಲ ಅದು. ಗುರಿ ದೊಡ್ಡದಿರಲಿ, ನಿರಂತರ ಪ್ರಯತ್ನ ಇರಲಿ, ಸಾಧಿಸೋದಕ್ಕೆ ಆಗದೇ ಇದ್ದಾಗ ಸಿಕ್ಕಿದ್ದರಲ್ಲಿ ಸಂತೋಷ ಇರಲಿ ಅಂತ, ಕೊರಗೋದು ಬೇಡ ಅಂತ. ಹೀಗೆ ತಾನು ಸಾಧಿಸಲಾಗದೇ ಇದ್ದಿದ್ದಕ್ಕೆ ಪೂರ್ವಕರ್ಮಕ್ಕೆ ಅದನ್ನು ಬಲಿಪಶುವನ್ನಾಗಿಸೋದು ಒಂದು ಅಭ್ಯಾಸ ಇದೆ ಭಾರತೀಯರಿಗೆ ಅಂತ ಹೇಳಿದನಲ್ಲ, ಅದನ್ನು ಮೀರಿದ ಒಂದು ಮಾತನ್ನು Chanakya ಆಡ್ತಾನೆ. ಕಾರ್ಯಂ ಪುರುಷಕಾರೇಣ ಲಕ್ಷ್ಯಂ ಸಂಪದ್ಯತೆ ಅನ್ನುವ ಮಾತು. ಒಂದು ಕಾರ್ಯ ಗುರಿ ಮುಟ್ಟೋದು ಯಾವುದರಿಂದ ಅಂದರೆ ಪುರುಷಕಾರದಿಂದ ಅಂತ ಹೇಳ್ತಾನೆ. ಅಂದರೆ ಪುರುಷ ಪ್ರಯತ್ನದಿಂದ. ಪುರುಷಕಾರ ಅಂದರೆ ಪುರುಷ ಪ್ರಯತ್ನ. ಪುರುಷ ಅಂದರೆ ಗಂಡಸು ಅಂತ ಅರ್ಥ ಅಲ್ಲ, ಪುರುಷ ಅಂದರೆ ಮನುಷ್ಯ ಅಂತ ಅರ್ಥ. ಪುರುಷ ಸ್ತ್ರೀ ಅನ್ನುವ ವಿಭಾಗವ ಅಂತ ಮಾಡಿಕೊಂಡು ಪುರುಷ ಅಂದರೆ ಗಂಡಸು ಅಂತ ಇವತ್ತು ಅರ್ಥ ಮಾಡ್ಕೋತಾ ಇದ್ದೀವಿ, ಆ ಅರ್ಥ ಅಲ್ಲ. ಪುರುಷ ಪ್ರಯತ್ನ ಅಂದರೆ ಮನುಷ್ಯನ ಪ್ರಯತ್ನ ಅಂತ ಅರ್ಥ. ಕಾರ್ಯ ಒಂದು ಗುರಿ ಮುಟ್ಟೋದು ಯಾವುದರಿಂದ ಅಂತ ಅಂದರೆ ಅದು ಪುರುಷ ಪ್ರಯತ್ನದಿಂದಲೇ. ಕಾರ್ಯಂ ಪುರುಷಕಾರೇಣ ಲಕ್ಷ್ಯಂ ಸಂಪದ್ಯತೆ ಅಂತ ಗಟ್ಟಿಯಾಗಿ ಹೇಳ್ತಾನೆ Chanakya. ಹಾಗಿದ್ರೆ ದೈವ ಅಂತ ಒಂದಿದೆಯಲ್ಲ, ಅದೃಷ್ಟ ಅಂತ ಒಂದಿದೆಯಲ್ಲ, ಅದೇನು ಮಾಡುತ್ತಾ ಹಾಗಿದ್ರೆ ಅದು ಬದುಕಿನ ಮೇಲೆ ಪ್ರಭಾವವನ್ನೇ ಬೀರೋದಿಲ್ವಾ ಅಂದರೆ ದೈವಂ ಪುರುಷಕಾರಂ ಅನುವರ್ತತೆ ಅಂತ ಇನ್ನೊಂದು ಸೂತ್ರ ಹೇಳ್ತಾನೆ. ನೀನು ಪ್ರಯತ್ನ ಪಟ್ಟೆ ಅಂತಂದರೆ ಅದೃಷ್ಟ ನಿನ್ನ ಹಿಂದೆ ಬರುತ್ತೆ. ನಾವು ಇದಕ್ಕೆ ವ್ಯತ್ಯಸ್ತವಾಗಿ ಭಾವಿಸಿದ್ದೀವಿ. ಅದೃಷ್ಟ ಅಂತ ಒಂದಿದೆ, ನಾವೆಷ್ಟು ಪ್ರಯತ್ನ ಪಟ್ಟರೂ ಅದೃಷ್ಟ ಏನಿದೆಯೋ ಅದಾಗತ್ತೆ ಅಂತ ನಾವು ಅಂದುಕೊಂಡ್ರೆ, Chanakya ಹೇಳ್ತಾನೆ ಪುರುಷ ಪ್ರಯತ್ನವೇ ಮುಖ್ಯ. ಪುರುಷ ಪ್ರಯತ್ನ ಚೆನ್ನಾಗಿದ್ದರೆ ಅದರ ಹಿಂದೆ ಅದೃಷ್ಟ ಬಂದೇ ಬರುತ್ತೆ ಅಂತ. ಏನದು ಅದೃಷ್ಟ, ಏನದು ದೈವ? ದೈವ ಅಂದರೆ ದೇವರು ಅನ್ನುವ ಅರ್ಥದಲ್ಲಿ ಒಂದು ಬಳಸ್ತೀವಲ್ಲ, ಇಲ್ಲಿ ದೈವ ಅಂತ ಬಳಸೋದು ದೇವರು ಅನ್ನುವ ಅರ್ಥದಲ್ಲಲ್ಲ, ಕಣ್ಣಿಗೆ ಕಾಣದ್ದು ಅನ್ನುವ ಅರ್ಥದಲ್ಲಿ. ಅದೃಷ್ಟ ಅಂದರೂ ಅದೇ ಅರ್ಥ. ದೃಷ್ಟ ಅಂದರೆ ಕಾಣಿಸುವಂಥದ್ದು, ಅದೃಷ್ಟ ಅಂದರೆ ಕಾಣಿಸದೇ ಇರುವಂಥದ್ದು. ನಮ್ಮ ಒಂದು ಕಾರ್ಯ ಗುರಿ ಮುಟ್ಟುವಾಗ ಕಣ್ಣಿಗೆ ಕಾಣದ್ದರ ಪ್ರಭಾವ ಅದರ ಮೇಲೆ ಇರುತ್ತೆ ಅಂತ. ಅದು ಯಾವುದರಿದ್ದು ಅಂದರೆ ಅದು ಪೂರ್ವಕರ್ಮದ್ದು ಅಂತ. ಪೂರ್ವಕರ್ಮ ಅಂದರೆ ಹಿಂದೆ ನಾವು ಮಾಡಿದ ಕರ್ಮಗಳು. ಹಿಂದೆ ಅಂದರೆ ಅದು ನಿನ್ನೆಯದ್ದು ಹೌದು, ಹಿಂದಿನ ವಾರದ್ದು, ಹಿಂದಿನ ತಿಂಗಳಿನದ್ದು, ಹಿಂದಿನ ವರ್ಷದ್ದು, ಹಿಂದಿನ ಜನ್ಮದ್ದು, ಯಾವುದರದ್ದು ಆಗಿರ್ಬೋದು ಅದು ಅಂತ.
ಆ ಕರ್ಮ ಇವತ್ತಿನ ಕಾರ್ಯದ ಮೇಲೆ ಪ್ರಭಾವ ಬೀರುತ್ತೆ ಅಂತ. ಒಂದು ಸುಲಭವಾದ ಉದಾಹರಣೆ ಏನು ಅಂತ ಅಂದರೆ, ನಿನ್ನೆ ರಾತ್ರಿ ನಿದ್ದೆ ಚೆನ್ನಾಗಿ ಮಾಡಿರದೇ ಇದ್ದರೆ ಇವತ್ತಿನ ಕೆಲಸಗಳಲ್ಲಿ ಉತ್ಸಾಹ ಇರೋದಿಲ್ಲ. ನಿನ್ನೆ ರಾತ್ರಿ ಆಹಾರ ಸರಿಯಾಗಿ ತೆಗೆದುಕೊಳ್ಳದೇ ಇದ್ದರೆ ಅದರ ದುಷ್ಪರಿಣಾಮ ಇವತ್ತು ನಮ್ಮ ದೇಹದ ಮೇಲೆ ಆದರೆ ಅದರಿಂದಾಗಿ ಆಲಸ್ಯ ಬರಬಹುದು, ಏನೋ ಸಣ್ಣ ಕಿರಿಕಿರಿ ಅಂತ ಅನ್ನಿಸಬಹುದು. ಉತ್ಸಾಹದಿಂದ ಕೆಲಸ ಮಾಡಬೇಕು ಅಂತಂದಾಗ ನಿನ್ನೆಯ ನಿದ್ರೆ, ಆಹಾರ, ವಿಹಾರ ಇವು ಚೆನ್ನಾಗಿರಬೇಕಾಗತ್ತೆ ಅಂತ. ಇದು ನಮಗೆ ನಿತ್ಯದ ಅನುಭವದಲ್ಲಿ ಇರುವಂಥದ್ದು. ಇದೇ ತರಹ ನಾವು ಹಿಂದೆ ಮಾಡಿರುವ ಕರ್ಮಗಳು ಸೇರಿ ಇವತ್ತಿನ ಕರ್ಮಕ್ಕೆ ಒಂದು ಬೆಂಬಲವನ್ನು ಕೊಡುತ್ತೆ. ಅಂದರೆ ಇಂದಿನ ಕರ್ಮದ ಜೊತೆಗೆ ಅವು ನಿಂತುಕೊಳ್ಳುತ್ತೆ. ಅವು ಚೆನ್ನಾಗಿದ್ದರೆ ಇವತ್ತು ಮಾಡುವ ಕರ್ಮದ ಜೊತೆಗೆ ಎರಡರಷ್ಟು ಕರ್ಮಗಳು ಕೆಲಸ ಮಾಡ್ತಾ ಹೋಗ್ತವೆ. ಅವು ಚೆನ್ನಾಗಿಲ್ಲ ಅಂತ ಅಂದರೆ ಇವತ್ತಿನ ಕರ್ಮ ಹೆಚ್ಚು ಬೇಕಾಗತ್ತೆ ಅಂತ. ಅಂದರೆ ಸಮುದ್ರದಲ್ಲಿ ಹೋಗ್ತಾ ಇದ್ದೀವಿ, ಹಿಂದಿನಿಂದ ಜೋರಾಗಿ ಗಾಳಿ ಬಂದರೆ ಅದು ನಮ್ಮನ್ನು ಮುಂದೆ ಮುಂದಕ್ಕೆ ತಳ್ಳಿ ಕೊಡುತ್ತೆ. ಮುಂದಿನಿಂದ ಗಾಳಿ ಬೀಸಿದರೆ ಮುಂದೆ ಹೋಗೋದಕ್ಕೆ ಪ್ರಯತ್ನ ಹೆಚ್ಚು ಬೇಕಾಗತ್ತೆ. ಆ ಗಾಳಿಯನ್ನು ಸೀಳಿಕೊಂಡು ಹೋಗೋದಕ್ಕೆ ಹೆಚ್ಚು ಪ್ರಯತ್ನ ಬೇಕಾಗತ್ತೆ. ಅದು ಪುರುಷ ಪ್ರಯತ್ನ. ಆ ಪುರುಷ ಪ್ರಯತ್ನ ಇದ್ದರೆ ಅದೃಷ್ಟ, ದೈವ, ವಿಧಿ ಅಂತೆಲ್ಲ ಹೇಳ್ತೀವಲ್ಲ, ಅದು ಏನೂ ಮಾಡೋದಿಲ್ಲ, ಅದು ನಿನ್ನ ಪ್ರಯತ್ನದ ಹಿಂದೆ ಇರುತ್ತೆ ಅಂತ. ಇದನ್ನು ಮತ್ತೆ ಹೇಳ್ತಾ ಇದ್ದಿದ್ದು ಯಾರು ಅನ್ನೋದನ್ನು ನೋಡಿಯೇ ಈ ಮಾತು ನಿಜವಾದದ್ದು ಅಂತ ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಹೇಳ್ತಾ ಇರೋದು Chanakya. ಅವನು ಅದೃಷ್ಟಕ್ಕೋ ದೈವಕ್ಕೋ ಸಮರ್ಥವಾದ ಸೈನ್ಯಕ್ಕೋ ಬಲಿಷ್ಠವಾದ ಅಧಿಕಾರಕ್ಕೋ ಹೆದರಿ ಹಿಂಜರಿದವನೇ ಅಲ್ಲ. ಎದುರಿಗೆ ಅದು ಎಂಥದ್ದೇ ಇರಲಿ ಮುನ್ನುಗ್ಗಿದವನವನು. ಮುನ್ನುಗ್ಗೋದು ಅಂದರೆ ಹುಂಬತನದ ಮುನ್ನುಗ್ಗುವಿಕೆ ಅಲ್ಲ, ಪ್ಲ್ಯಾಂಡಾಗಿ ಮುನ್ನುಗ್ಗೋದವನು. ತಂತ್ರಕ್ಕೆ ಹೆಸರುವಾಸಿ Chanakya. ಬಹಳ ಯೋಚಿಸಿ ಈ ಕೆಲಸ ಹೇಗೆ ಮಾಡಿದರೆ ಸಕ್ಸಸ್ ಆಗತ್ತೆ ಅಂತ ಸರಿಯಾಗಿ ಚಿಂತನೆ ಮಾಡಿಕೊಂಡು ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳ ಜೊತೆಗೆ ಮುನ್ನುಗ್ಗುವ ಕ್ರಮ Chanakya ನದ್ದು. ಹಾಗಾಗಿ ಹಾಗೆ ಯೋಚಿಸಿಕೊಂಡು ಮುನ್ನುಗ್ಗಿದರೆ ಪೂರ್ವಕರ್ಮ ಎಂಥದ್ದೇ ಇರಲಿ, ದೈವ ಎಂಥದ್ದೇ ಇರಲಿ, ಹಣೆಯ ಮೇಲೆ ವಿಧಿ ಏನನ್ನೇ ಬರೆದಿರಲಿ, ನಾವು ಗುರಿ ಮುಟ್ಟಿಯೇ ಮುಟ್ಟುತ್ತೇವೆ. ನಮಸ್ಕಾರ.